ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋ ಭಾಗಧಾರಿಣಿ ಅಧೋ ಭಾಗಧಾರಿಣಿ ಎನ್ನುವ ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿನ ವಾಗ್ಭವ ಕೂಟೈಕವಾದ ಅಮ್ಮನವರ ಮುಖಪಂಕಜ, ಶಿರಸ್ಸಿನಿಂದ ಕಂಠದವರೆಗಿನ ಮಂತ್ರರೂಪ ಶರೀರವನ್ನು ವರ್ಣಿಸಿದರು ಆಚಾರ್ಯರು. ಕ ಎ ಇ ಲ ಹ್ರೀಂ ಎನ್ನುವ ಐದು ಅಕ್ಷರಗಳ ಮಂತ್ರ ವಾಗ್ಭವಕೂಟ. ತಮ್ಮ ಸೌಂದರ್ಯ ಲಹರಿಯಲ್ಲಿ ಎರಡು ಮೂರು ನಾಲ್ಕು ಅಧ್ಯಾಯಗಳಲ್ಲಿ ಐದನೇ ಅಧ್ಯಾಯದಿಂದ ಕಂಠದಿಂದ ಮಧ್ಯ ಸೊಂಟದವರೆಗಿನ ಕಟಿಪ್ರದೇಶದವರೆಗೂ ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿದರು. ಅದೇ ಕಾಮರಾಜಕೂಟ. ಹ ಸ ಕ ಹ ಲ ಗ್ರೀಂ ಎನ್ನುವ ಆರು ಅಕ್ಷರಗಳ ಮಂತ್ರ ರೂಪವೇ ಮಧ್ಯಕೂಟ. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಶಕ್ತಿಕೂಟೈಕ ತಾಪನ್ನ ಕಟ್ಯಧೋಭಾಗ ಅಧೋಭಾಗಧಾರಿಣಿ ಎನ್ನುವ ಶಕ್ತಿಕೂಟ ಸೊಂಟದಿಂದ ಕೆಳಗಿನ ಪಾದಗಳವರೆಗೂ ಇರುವ ಜಗನ್ಮಾತೆಯ ಸ ಕ ಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಸ್ವರೂಪವನ್ನು ದರ್ಶನ ಮಾಡಿಸುತ್ತಿದ್ದಾರೆ. ಜಗದ್ಗುರುಗಳು ನಮಗೆ ಮುಂದೆ ಮಾರ್ಗದರ್ಶನ ಮಾಡುತ್ತಾ ತಾನು ದರ್ಶಿಸಿ ಅನುಭವಾನುಭೂತಿಗಳ ಮೂಲಕ ತಾನು ಹೊಂದಿದ ಅಪರಿಮಿತ ಆನಂದವನ್ನು, ಶಾಂತಿಯನ್ನು ನಮ್ಮೆಲ್ಲರ ಮೇಲಿನ ಅಪಾರ ದಯೆಯಿಂದ, ಅಯಾಚಿತ ಕರುಣೆಯಿಂದ ನಮ್ಮೆಲ್ಲರಿಗೆ ದರ್ಶನ ಮಾಡಿಸುತ್ತಿದ್ದಾರೆ. ಇಂತಹ ಅವಕಾಶ ನಮಗೆ ಮತ್ತೆ ಮತ್ತೆ ದೊರಕುತ್ತದೆಯೇ? ಅದಕ್ಕೆ ಸದ್ಗುರುವಿನ ಹಿಂದೆ ನರಕಕ್ಕಾದರೂ ಸರಿಯೇ ನಡೆದು ಹೋಗಬೇಕು ಎನ್ನುತ್ತಾರೆ ಹಿರಿಯರು. ನರಕಕ್ಕೆ ತಕ್ಕೆ ಬ್ರಹ್ಮಾದಿ ದೇವತೆಗಳೂ ಕೂಡ ಅಪರೂಪ ಅಸಾಧ್ಯವಾದ ಆ ಜಗನ್ಮಾತೆಯ ದರ್ಶನ ಮಾಡಿಸುತ್ತೇನೆಂದು ಪರಮಗುರು ನಮ್ಮನ್ನು ತಮ್ಮ ಹಿಂದೆ ಇಟ್ಟುಕೊಂಡು ಶ್ಲೋಕ ರೂಪ ಮೆಟ್ಟಿಲುಗಳನ್ನು ಹತ್ತಿಸುತ್ತಿರುವಾಗ ಮೂರ್ಖರಾಗಿ ಹಿಂತಿರುಗಬಹುದೇ? ಆ ಪರಮ ಗುರುವಿನ ಕೃಪೆ ಒಂದು ಹನಿಯಷ್ಟು ನಮ್ಮ ಮೇಲೆ ಬಿದ್ದರೂ ಸಾಕು, ನಮ್ಮ ಜನ್ಮ ಜನ್ಮಾಂತರ ಪಾಪಗಳೆಲ್ಲ ಕಳೆದು ನಾವು ಒಳ್ಳೆಯ ಮುತ್ತುಗಳಂತಾಗಿ ಆ ತಾಯಿಯ ಕಂಠ ಪ್ರದೇಶದಲ್ಲಿ ಹಾರಗಳಾಗುತ್ತೇವೆ. ನರಕದಲ್ಲೂ ನಂದನ ವನವನ್ನು ಸೃಷ್ಟಿಸಿ ತೋರಿಸಬಲ್ಲ ಸಮರ್ಥ ಗುರುವು ಅವರು. ಅಂತಹವರು ಅಮ್ಮನವರ ಸೌಂದರ್ಯ ಲಹರಿಯಲ್ಲಿ ಮುಳುಗು ಹಾಕಿ, ಅಂದರೆ ತಾವು ಉದ್ಧಾರವಾಗಿ ಎಂದು, ನಮಗೂ ಉದ್ಧಾರವಾಗಿ ಎಂದು ಹೇಳುತ್ತಿರುವಾಗ ನಾವು ಆಲಸ್ಯ ಮಾಡಬೇಕೇಕೆ? ಸಕಲ ಹ್ರೀಂ ಎನ್ನುವ ನಾಲ್ಕಕ್ಷರಗಳ ಮಂತ್ರ ಶರೀರ ದರ್ಶನಕ್ಕೆ, ಶಕ್ತಿ ಮಾತೆಯ ವಿರಾಟ್ ರೂಪ ದರ್ಶನಕ್ಕೆ, ಜಗನ್ಮಾತೆಯ ಪಾದ ದರ್ಶನಕ್ಕೆ, ಸ್ಪರ್ಶನಕ್ಕೆ ಪರಮ ಗುರುವಿನ ಹಿಂದೆ ಹೋಗೋಣ. ಸೃಷ್ಟಿ ಶಕ್ತಿಗೆ ಪ್ರತಿಬಿಂಬ ಆ ಶಕ್ತಿಕೂಟವೇ ಅಮ್ಮನವರ ಸೊಂಟದಿಂದ ಪಾದಗಳವರೆಗೆ ಇರುವ ಶರೀರ. ಸೃಷ್ಟಿ ಶಕ್ತಿಗದು ಪ್ರತಿರೂಪ. ಮೂಲಾಧಾರದಲ್ಲಿನ ಕುಂಡಲಿನಿ ಶಕ್ತಿಗೆ ಇದು ಆವಾಸ ಸ್ಥಾನ. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕವೆನ್ನುವ ಮೂರು ಚಕ್ರಗಳಿಗಿದು ಮೂಲ ಸ್ಥಾನ. ನಾಭಿ, ಉದರ, ಕಿಬ್ಬೊಟ್ಟೆ, ಗುದ ಪ್ರದೇಶ, ಜನನಾಂಗ, ಜಘನಗಳು, ಊರುಗಳು ಅಥವಾ ತೊಡೆಗಳು, ಜಾನುಗಳು, ಪಾದಗಳು, ಬೆರಳುಗಳು, ಉಗುರು, ಹೀಗೆ ಇದೆಲ್ಲ ಕ್ರಿಯಾಶಕ್ತಿಗೆ ಸ್ಥಾನಗಳು. ಸೃಷ್ಟಿಗೆ ಪ್ರತಿಸೃಷ್ಟಿ ಆಗುವುದರಲ್ಲಿ, ಸೃಷ್ಟಿಯಲ್ಲಿ ಸರ್ವ ಕಾರ್ಯಗಳು ಕೈಗಳಿಂದಲೇ ಆಗುವುದರಲ್ಲಿ ಸಹಕರಿಸುವ ಪ್ರಧಾನ ಪಾತ್ರವಿರುವ ಭಾಗಗಳಿವು. ಅದಕ್ಕೆ ಅಮ್ಮನವರ ನಿತಂಬ ವೈಭವವನ್ನು ಎಂಬತ್ತೊಂದನೆಯ ಶ್ಲೋಕದಲ್ಲಿ ಶ ಆದಿಶಂಕರರು ಅದ್ಭುತವಾಗಿ ವರ್ಣಿಸುತ್ತಿದ್ದಾರೆ. ಶ್ಲೋಕ ಎಂಬತ್ತ ಏಳು, ಜಗನ್ಮಾತೆಯ ಪಾದ ಕಮಲಗಳ ಸೌಭಾಗ್ಯ ಅಥವಾ ಅರೆ ಕಾಲುಗಳ ಸೌಂದರ್ಯ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಹಿಮಾನಿ ಹಂತವ್ಯಂ ಹಿಮಗಿರಿನಿವಾಸೈಕಚತುರೌ ನಿಶಾಯಾಂ ನಿದ್ರಾಣಾಂ ನಿಶಿಚರಮಭಾಗೆ ಚ ವಿಶದೌ ವರಂ ಲಕ್ಷ್ಮೀಪಾತ್ರಂ ಶ್ರಿಯಮತಿಸೃಜन्तೌ ಸಮಯಿನಾಂ ಸರೋಜಂ ತ್ವತ್ಪಾದೌ ಜನನಿ ಜಯತಶ್ಚಿತ್ರಮಿಹ ಕಿಂ.
ಅರ್ಥ: ಹೇ ಜಗನ್ಮಾತೆ, ಹಿಮವತ್ ಪರ್ವತದಲ್ಲಿ ಓಡಾಡಲು ಸಮವತ್ ಸಮರ್ಥಳಾದವಳೆ, ರಾತ್ರಿಯಲ್ಲಿ ಕಮಲದಂತೆ ಪ್ರಸನ್ನರಾದ ಬ್ರಹ್ಮ ಮುಹೂರ್ತದಲ್ಲಿ ಸಮಯಾಚಾರ ಪರಾಯಣರಾದ, ಅಂದರೆ ವಿಗ್ರಹಾರಾಧನೆ, ಬಾಹ್ಯ ಪೂಜಾ ವಿಧಾನಗಳೇನೂ ಇಲ್ಲದೆ ತಮ್ಮಲ್ಲಿಯೇ ಷಟ್ಚಕ್ರಗಳಲ್ಲಿ ಪರಮಾತ್ಮನನ್ನು ದರ್ಶಿಸುವವರು, ಏಕಾಏಕಿ ಸಹಸ್ರಾರ ಚಕ್ರದೊಳಕ್ಕೆ ಶ್ವಾಸ ಹೋಗುವಂತೆ ಸಾಧನೆ ಮಾಡುವವರನ್ನು ಸಮಯಾಚಾರ ಪರಾಯಣರು ಎನ್ನುತ್ತಾರೆ. ಹೀಗೆ ಬ್ರಹ್ಮ ಮುಹೂರ್ತದಲ್ಲಿ ಸಮಯಾಚಾರ ಪರಾಯಣರಾದ ನಿನ್ನ ಭಕ್ತರಿಗೆ ಲಕ್ಷ್ಮಿಯನ್ನು, ಅಂದರೆ ಆಧ್ಯಾತ್ಮಿಕ ಜ್ಞಾನ ಸಂಪತ್ತನ್ನು ಪ್ರಸಾದಿಸುವಂತಹವಾಗಿರುವ ನಿನ್ನ ಚರಣಗಳು ಮಂಜಿನಿಂದ ಮುಚ್ಚಿ ಹೋಗುವಂತಹುದು, ರಾತ್ರಿಯಲ್ಲಿ ಮುರುಟಿಕೊಂಡು ಹೋಗುವಂತಹುದು, ಲಕ್ಷ್ಮೀದೇವಿಗೆ ಪಾದಪೀಠವಾಗಿಯೂ ಅಂದರೆ ಸಿಂಹಾಸನವಾಗಿಯೂ ಇರುವಂತಹುದು ಆದ ಕಮಲಗಳನ್ನೂ ಕೂಡ ಆ ನಿನ್ನ ಚರಣಗಳು ಜಯಿಸುತ್ತಿವೆ. ಇದರಲ್ಲಿ ಆಶ್ಚರ್ಯವೇನಿದೆ?
ಕಮಲಗಳಿಗಿಂತ ಅಂದವಾಗಿ ಸುಕುಮಾರವಾಗಿವೆ ಅಮ್ಮನವರ ಪಾದಗಳು ಎಂಬ ಭಾವ. ಸಮಯಾಚಾರ ಪರಾಯಣರಾದ ಭಕ್ತರು ಶ್ರೀಮಾತೆಯ ಪಾದ ಪದ್ಮಗಳನ್ನು ತಮ್ಮ ಭ್ರೂಮಧ್ಯೆ ಊಹಿಸಿಕೊಳ್ಳುತ್ತಾ ಸಾಧನೆ ಮಾಡುತ್ತಿರುತ್ತಾರೆ. ಬೆಳಗಿನ ಜಾವದಲ್ಲಿ ಬ್ರಹ್ಮ ಮುಹೂರ್ತ ಸಮಯದಲ್ಲಿ ಅವರವರ ಇಷ್ಟದೇವತಾ ಚರಣಗಳನ್ನು, ಅವರವರ ಅವರ ಸದ್ಗುರುವಿನ ಪಾದ ಕಮಲಗಳನ್ನು, ಅವರವರ ಊಹೆ ಭಾವನೆಗಳಲ್ಲಿರುವ ದೈವದ ಶ್ರೀ ಚರಣಗಳನ್ನು ಹೃದಯ ಸ್ಥಾನವಾದ ಅನಾಹತ ಚಕ್ರದಲ್ಲಿ, ಹಣೆಯ ಭಾಗದಲ್ಲಿರುವ ಆಜ್ಞಾಚಕ್ರದಲ್ಲಿಯೋ ಪ್ರತಿಷ್ಠಾಪಿಸಿಕೊಂಡು ಧ್ಯಾನ ಸ್ಥಿತಿಯಲ್ಲಿ ಯೋಗ ಸಾಧನೆ ಮಾಡುತ್ತಾರೆ. ಅವರಿಗೆ ಶ್ರೀಮಾತೆಯ ಪಾದ ಕಮಲಗಳು, ಪಾದಗಳಲ್ಲಿನ ನೂಪುರ ಧ್ವನಿ, ಚಿತ್ ಕಲೆಗಳು ಸಾಕ್ಷಾತ್ಕರಿಸುತ್ತವೆ. ಇವೇ ಲಕ್ಷ್ಮಿಯನ್ನು ಪ್ರಸಾದಿಸುವ ಮಹದೈಶ್ವರ್ಯಗಳು ಅವರಿಗೆ. ಅವರು ಕೋರುವುದು ಅದೇ, ಕಾರು ಬಂಗಲೆಗಳಲ್ಲ. ಅನಂತರ ಶಾಶ್ವತ ಮೋಕ್ಷವನ್ನು ಕೊಡುತ್ತಾಳೆ ಆ ತಾಯಿ. ಅಮ್ಮನವರ ನೇತ್ರಗಳು, ನೇತ್ರ ದೃಷ್ಟಿಯನ್ನು ಸಮಾಸ ವ್ಯಾಸ ಪದ್ಧತಿಯಲ್ಲಿ ವರ್ಣಿಸಿದರು ಆದಿಶಂಕರರು. ಎರಡನೇ ಅಧ್ಯಾಯದಲ್ಲೂ ಮೂರನೇ ಅಧ್ಯಾಯದ ಎರಡು ಶ್ಲೋಕಗಳಲ್ಲೂ ಒಟ್ಟು ಹತ್ತು ಶ್ಲೋಕಗಳಲ್ಲಿ, ಅನಂತರ ನಾಲ್ಕನೆಯ ಅಧ್ಯಾಯದಲ್ಲಿ ನಾಲ್ಕನೆಯ ಶ್ಲೋಕಗಳಲ್ಲಿ ಅಮ್ಮನವರ ಸ್ತನಯುಗ್ಮ, ವಕ್ಷೋಜ ವೈಭವ, ಸ್ತನ್ಯ, ಸ್ತನ್ಯಪಾನ ಮಹಿಮೆಗಳನ್ನು ವರ್ಣಿಸಿದರು. ನಂತರ ಐದನೆಯ ಅಧ್ಯಾಯದ ನಾಲ್ಕು ಶ್ಲೋಕಗಳಲ್ಲಿ ಅಮ್ಮನವರ ನಾಭಿ, ನಾಭಿರೋಮಾವಳಿ ಅಂದರೆ ತ್ರಿವಳಿಯ ಸೌಂದರ್ಯ ಪ್ರಭಾವಗಳನ್ನು ವರ್ಣಿಸಿದರು. ಇನ್ನು ಈ ಆರನೆಯ ಅಧ್ಯಾಯದಲ್ಲಿ ಎಂಟು ಶ್ಲೋಕಗಳಲ್ಲಿ ಅಮ್ಮನವರ ಶ್ರೀಚರಣಗಳು, ಶ್ರೀಚರಣಗಳ ಸೌಂದರ್ಯ, ಸೌಕುಮಾರ್ಯ, ಪಾದತಾಡನ ಮಹಿಮೆ, ಲಕ್ಷ್ಮೀ ಸಂಪ್ರಾಪ್ತಿ, ಮೋಕ್ಷ ಸಾಧನಗಳನ್ನು ವರ್ಣಿಸಿದರು. ಆಚಾರ್ಯರು ಇಷ್ಟೊಂದು ವರ್ಣಿಸುತ್ತಿರುವ ಆ ಶ್ರೀಚರಣಗಳ ಮಹಾತ್ಮೆಯನ್ನು ನಮ್ಮಂತಹ ಕಲಿಕಾಲದ ಮನುಷ್ಯರು, ಮರೆವು ಎಂಬುದೇ ಹೆಚ್ಚಾಗಿ ಉಳ್ಳವರು, ಜೀವನ ಹೋರಾಟದ ಆಧ್ಯಾತ್ಮಿಕ ಚಿಂತನೆಗೆ ಹೆಚ್ಚು ಸಮಯ ಕೊಡಲಾರದಂತಹವರು ಯಾವುದಾದರೂ ಒಂದು ಶ್ಲೋಕವನ್ನಾದರೂ ಮನಸ್ಸಿಟ್ಟು ಅರ್ಥ ಮಾಡಿಕೊಂಡು ಅಂತರ್ಮುಖರಾಗಿ ಆಚಾರ್ಯರು ಬೋಧಿಸುತ್ತಿರುವ ಈ ಬೋಧೆ ಎಂಬ ಅವರ ಅಪಾರ ದಯಾರ್ದ್ರ ಹೃದಯದ ಆವೇಗವನ್ನೇ ನಾಸ್ತಿಕತೆಯ ಮೇಲಿನ ಹೋರಾಟವನ್ನಾಗಿ ಮಾಡಿಕೊಳ್ಳಬಹುದೇನೋ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.